ಭಾನುವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಗಲಾಟೆ ಆಗುತ್ತೆ. ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಐದರಿಂದ ಆರು ಸಾವಿರ ಜನ ಸೇರ್ತಾರೆ. ಕಲ್ಲು ತೂರಾಟ ಮಾಡಿದವರನ್ನ ಒದ್ದು ಒಳಕ್ಕಾಕ್ಬೇಕು. ಅದು ಯಾರೇ ಇರಲಿ, ಯಾವ ಜಾತಿಯವರೇ ಇರಲಿ, ಯಾವ ಧರ್ಮದವರೇ ಇರಲಿ. ಮಾಧ್ಯಮದವರು ಅಕ್ಷರಶಃ ಅಲ್ಲಿ ಮಾಡಿದ್ದು ಮನೆಹಾಳು ಕೆಲಸ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅಲ್ಲಿ ಸಮಸ್ಯೆ ಇದ್ದದ್ದು ಹಿಂದೂ ವರ್ಸಸ್ ಮುಸ್ಲಿಮ್ಸ್ ಅನ್ನುವಂಥ ರೀತಿಯಲ್ಲಿ ಅಲ್ಲ, ತಮಿಳರು ವರ್ಸಸ್ ಮುಸ್ಲಿಮ್ಸ್ ಅನ್ನುವಂಥ ರೀತಿಯಲ್ಲಿ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಂಡ್ಯದಂತಹ ಸೌಹಾರ್ದಯುತವಾದಂತಹ ಜಿಲ್ಲೆಯಲ್ಲಿ ಮದ್ದೂರಿನಲ್ಲಿ ಇವತ್ತು ಹೊತ್ತಿ ಹುರಿಯಲಿಕ್ಕೆ ಯಾರು ಕಾರಣ? ಕಾಂಗ್ರೆಸ್ನವರ, ಬಿ ಜೆ ಪಿಯವರ, ಹಿಂದೂಗಳ, ಮುಸ್ಲಿಮ್ಸ, ತಮಿಳಿಯನ್ನರ? ಯಾರು ಯಾರು ಕಾರಣ? ಯಾರು? ನಾನು ಅಲ್ಲಿ ಏನು ನಡೀತು ಅನ್ನುವಂಥದ್ದನ್ನು ಹೇಳ್ತೀನಿ. ಅಂತಿಮವಾಗಿ ಈ ಗಲಭೆಗೆ, ಈ ದಳ್ಳೂರಿಗೆ ಯಾರು ಕಾರಣ ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಗಲಭೆ ಎನ್ನೋದು ನಡೆಯಲ್ಲ, ಅದನ್ನು ಮಾಡಿಸಲಾಗತ್ತೆ ಎನ್ನುವಂಥ ಒಂದು ಮಾತಿದೆ. ನಾನು ಯಾಕಪ್ಪ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಮದ್ದೂರಿನಲ್ಲಿ ಗಲಭೆ ಆಗಿದ್ದು ರಾತ್ರಿ ಒಂಬತ್ತು ಮೂವತ್ತಕ್ಕೆ, ಭಾನುವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಒಂಬತ್ತು ಮೂವತ್ತಕ್ಕೆ ಗಲಭೆ ಆಗುತ್ತೆ. ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಲಾಗುತ್ತೆ. ಆ ಕಲ್ಲು ತೂರಾಟ ಮಾಡಿದವರನ್ನ ಖಂಡಿತ ಒದ್ದು ಒಳಕ್ಕಾಕ್ಬೇಕು. ಅವ್ರು ಯಾರೇ ಇರಲಿ, ಹಿಂದೂಗಳೇ ಇರಲಿ, ಮುಸಲ್ಮಾನರೇ ಇರಲಿ, ಯಾವ ಜಾತಿಯವರೇ ಇರಲಿ, ಅವರನ್ನು ಒದ್ದು ಒಳಕ್ಕಾಕ್ಬೇಕು. ಇದನ್ನು ನಾನು ವಿಶೇಷವಾಗಿ ಒತ್ತಿ ಹೇಳ್ತಿದ್ದೀನಿ, ಆಯಿತಾ? ರಾತ್ರಿ ಒಂಬತ್ತುವರೆಗೆ ಗಲಾಟೆ ಆಯಿತು, ಹತ್ತು ಗಂಟೆ ಅಷ್ಟೊತ್ತಿಗೆ ಗಣಪತಿ ವಿಸರ್ಜನೆ ಆಯಿತು. ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಐದರಿಂದ ಆರು ಸಾವಿರ ಜನ ಸೇರ್ತಾರೆ. ಐದರಿಂದ ಆರು ಸಾವಿರ ಜನ ಅಂತಂದರೆ ಎಲ್ಲ ಅಲ್ಲಿ ಲೋಕಲೈಟ್ಸೇ ಆಗಿರಲ್ಲ, ಹೊರಗಡೆಯಿಂದನೂ ಬಂದಿರ್ತಾರೆ. ಮದ್ದೂರಿನಲ್ಲಿ ಇಂಥದ್ದೊಂದು ಘಟನೆ ನಡಿಬೋದು ಅನ್ನುವಂಥದ್ದನ್ನ ಯಾರೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಮರುದಿನ ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಐದರಿಂದ ಆರು ಸಾವಿರ ಜನ ಬಂದು ಸೇರ್ತಾರೆ ಅಂತಂದರೆ ಇದು ಒಂದು ವಿಷಯ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ಇಮ್ಮಿಡಿಯೇಟ್ಲಿ ಮಾಜಿ ಸಂಸದ, ಸದ್ಯಕ್ಕೆ ನಿರುದ್ಯೋಗಿ ಪ್ರತಾಪ್ ಸಿಂಹ ಅಲ್ಲಿಗೆ ಬರ್ತಾರೆ, ಉಗ್ರ ಭಾಷಣ ಮಾಡ್ತಾರೆ. ನಿಖಿಲ್ ಕುಮಾರಸ್ವಾಮಿ ಭಾಷಣ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಮಾತಾಡಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ.
ಬಸವನಗೌಡ ಪಾಟೀಲ್ ಯತ್ನಾಳ್ ಬರ್ತಾರಂತೆ. ಇವಿಷ್ಟು ಒಂದ್ ಕಡೆ ಆದ್ರೆ, ಇನ್ನೊಂದು ಮಾಧ್ಯಮದವರು ಅವರು ಅಕ್ಷರಶಃ ಮನೆಹಾಳ ಕೆಲಸ ಮಾಡಿದ್ರು ಅನ್ನುವಂಥ ಮಾತುಗಳು ಮದ್ದೂರಿನಲ್ಲಿ ಕೇಳಿಬರ್ತಿದ್ದಾವೆ. ಯಾಕೆಂದ್ರೆ ಮಾಧ್ಯಮದವರು ಯಾವತ್ತೂ ಹಾಗೆ ಮಾಡ್ತಾರೆ, ಗುಡ್ಡ ಇದ್ದದನ್ನ ಬೆಟ್ಟ ಮಾಡ್ತಾರೆ. ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಆಗಿದ್ದಂತಹ ಗಲಭೆಯನ್ನ ಇಡೀ ಮದ್ದೂರೇ ಹೊತ್ತಿ ಉರಿತಾ ಇದೆ ಅನ್ನೋ ಮಟ್ಟಕ್ಕೆ ಬಿಂಬಿಸಿದ್ರು. ಅದರಿಂದಾಗಿ ಇನ್ನೊಂದಷ್ಟು ಜನ ಬಂದರು, ಇನ್ನೊಂದಷ್ಟು ರಾಜಕೀಯ ನಾಯಕರು ಪ್ರೇರೇಪಿತಗೊಂಡು ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ರು ಅನ್ನುವಂಥ ಮಾತುಗಳು ಮದ್ದೂರಿನಿಂದ ಕೇಳಿಬರ್ತಿದ್ದಾವೆ. ಈ ಘಟನೆ ನಡೆದ ಸ್ಥಳದ ಬಗ್ಗೆ ಹೇಳೋದಾದ್ರೆ ಅದರ ಹೆಸರು ರಾಮ್ ರಹೀಂ ನಗರ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಹೆಸರು. ಆದರೆ ಅಲ್ಲಿ ಇದ್ದಂಥವರ ಪೈಕಿ ಕನ್ನಡಿಗರು ಬಹಳ ಕಮ್ಮಿ, ಬೆರಳೆಣಿಕೆಯಷ್ಟು ಜನ, ತಮಿಳರು ಜಾಸ್ತಿ, ಸ್ವಲ್ಪ ಮಟ್ಟಿಗೆ ಮುಸ್ಲಿಮರಿದ್ದಾರೆ. ಅಲ್ಲಿ ನಿಜಕ್ಕೂ ಸಮಸ್ಯೆ ಇದ್ದದ್ದು ಹಿಂದೂಗಳು ಮತ್ತು ಮುಸಲ್ಮಾನರ ನಡುವೆ ಅಲ್ಲ, ತಮಿಳರು ಮತ್ತು ಮುಸಲ್ಮಾನರ ನಡುವೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಿದ್ದಾವೆ. ತಮಿಳರು ಹಿಂದೂಗಳಲ್ವಾ ಅಂತ ಕೇಳಬೇಡಿ, ಬಟ್ ಈಗ ಚರ್ಚೆ ಆಗ್ತಿದೆಯಲ್ಲ ಆ ದೃಷ್ಟಿಯಲ್ಲಿ ನಾನು ಹಂಗೆ ಹೇಳಿದೆ ಅಷ್ಟೇ. ಸೊ ತಮಿಳರು ಮತ್ತು ಮುಸ್ಲಿಮರ ನಡುವೆ ಸಮಸ್ಯೆ ಇತ್ತು. ಇದ್ದ ಕಾರಣಕ್ಕೆ ಅಲ್ಲಿನ ಪೊಲೀಸಿನವರು ಏನು ಮಾಡಬೇಕಾಗಿತ್ತು? ವಿಶೇಷ ಮುತುವರ್ಜಿಯನ್ನು ವಹಿಸಬೇಕಾಗಿತ್ತು, ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಅಂತಹ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಂಡಿದ್ದರೆ ಬಹುಶಃ ಇಂಥ ಘಟನೆ ಆಗ್ತಿರ್ಲಿಲ್ವೇನೋ ಮೊದಲ ಹಂತದಲ್ಲಿ. ಎರಡನೇ ಹಂತದಲ್ಲಿ ಅಂದರೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಗಲಾಟೆಯಾಗಿ ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಐದಾರು ಸಾವಿರ ಜನ ಸೇರ್ತಾರೆ ಅಂದರೆ ಒನ್ಸ್ ಅಗೈನ್ ಪೊಲೀಸ್ನವರು ಅದನ್ನು ಆಂಟಿಸಿಪೇಟ್ ಮಾಡಬೇಕಾಗಿತ್ತಲ್ವಾ? ಮಾಡದಂತೆ ಕಾಣಿಸ್ತಿಲ್ಲ. ಮಾಡಿದ್ದೀರ ಬಹುಶಃ ಅಟ್ಲೀಸ್ಟ್ ಸೋಮವಾರ ಅಷ್ಟೊಂದು ದೊಡ್ಡ ಮಟ್ಟದ ಏನೋ ಗೊಂದಲ ಗೊಂದಲಗಳು, ಗದ್ದಲಗಳು, ಘರ್ಷಣೆಗಳು ಆಗ್ತಿರ್ಲಿಲ್ವೇನೋ. ಇರಲಿ, ಮಂಡ್ಯದ ಇತಿಹಾಸವನ್ನು ನೋಡಿದ್ರೆ ಮಂಡ್ಯದಲ್ಲಿ ಒಂದೇ ಸಮುದಾಯ, ಪ್ರಬಲ ಸಮುದಾಯ, ಶೇಕಡ ಐವತ್ತಕ್ಕಿಂತ ಜಾಸ್ತಿ ಜನಸಂಖ್ಯೆಯನ್ನು ಹೊಂದಿದೆ. ಆದರೂ ಕೂಡ ಅದೊಂದು ಫ್ಯೂಡಲ್ ಜಿಲ್ಲೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿನ ಜನ ಅಂದರೆ ಎಲ್ಲ ಜಾತಿಯ ಜನ ಒಡಹುಟ್ಟಿದವ್ರ ರೀತಿ ಇದ್ದಾರೆ. ಒಂದು ಸೌಹಾರ್ದ ಪರಂಪರೆ ಇದೆ. ಕುವೆಂಪು ವಿಚಾರಧಾರೆಗಳನ್ನು ಮೈಗೂಡಿಸ್ಕೊಂಡಿರುವಂಥ ಜನ ಮಂಡ್ಯದ ಜನ. ಅಲ್ಲಿನ ಹಿಂದೂ ಮುಸ್ಲಿಮರು ಕೂಡ ಅಣ್ಣ ತಮ್ಮಂದಿರು ಅನ್ನೋ ರೀತಿಯಲ್ಲೇ ಇದ್ರು. ಇಂಥ ಮಂಡ್ಯದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಿದೆಯಪ್ಪ ಅಂತಂದ್ರೆ, ವೀಕ್ಷಕರೇ, ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಉರಿಗೌಡ ಮತ್ತು ನಂಜೇಗೌಡ ಎನ್ನುವಂಥ ಎರಡು ಪಾತ್ರಗಳನ್ನು ಸೃಷ್ಟಿ ಮಾಡಲಾಯಿತು. ಯಾಕೆ ಮಾಡಲಾಯಿತು? ಒಕ್ಕಲಿಗರನ್ನ ಟಿಪ್ಪು ವಿರೋಧಿಗಳನ್ನಾಗಿ ಮಾಡಲಿಕ್ಕೆ ಆ ಪಾತ್ರಗಳನ್ನು ಸೃಷ್ಟಿ ಮಾಡಲಾಯಿತು. ಒಕ್ಕಲಿಗರನ್ನ ಕೋಮುವಾದಿಗಳು ಅಂತ ಬಿಂಬಿಸ್ಲಿಕ್ಕೇನೆ ಆ ಪಾತ್ರವನ್ನು ಸೃಷ್ಟಿ ಮಾಡಲಾಯಿತು. ಆಗ ಇದ್ದ ಉರಿಗೌಡ ನಂಜೇಗೌಡ ಈಗ ಯಾಕಿಲ್ಲ? ನಿಜಕ್ಕೂ ಅವರು ಇದ್ದಿದ್ದೇ ಆದ್ರೆ, ಉರಿಗೌಡ ನಂಜೇಗೌಡ ಅನ್ನುವಂಥ ವ್ಯಕ್ತಿಗಳು ಇದ್ದಿದ್ದೇ ಆದ್ರೆ ಯಾಕೆ ಅದ್ರ ಬಗ್ಗೆ ಚರ್ಚೆ ಆಗ್ತಿಲ್ಲ ಈಗ?
ಸೊ ಆವಾಗ ಅವರಿಗೆ ಅಗತ್ಯ ಇತ್ತು, ಯಾವುದೋ ಒಂದು ಪಟ್ಟಭದ್ರ ಹಿತಾಸಕ್ತಿಗೆ ಅದರ ಅಗತ್ಯ ಇತ್ತು. ಉರಿಗೌಡ ಮತ್ತು ನಂಜೇಗೌಡ ಎನ್ನುವ ಪಾತ್ರಗಳನ್ನು ಸೃಷ್ಟಿ ಮಾಡಿದರು, ಕೋಮು ದಳ್ಳುರಿಯನ್ನು ಒತ್ತಿಸಿದ್ರು. ಮಂಡ್ಯದಂತಹ ಸೌಹಾರ್ದಯುತವಾದಂತಹ ನಾಡಿನಲ್ಲಿ, ಮತ್ತೆ ಮತ್ತೆ ಹೇಳ್ತೀನಿ ನಾನು, ಮಂಡ್ಯ ಸೌಹಾರ್ದಯುತವಾದಂತಹ ನಾಡು, ಮಣ್ಣು. ಅಂತಹ ಮಂಡ್ಯದಲ್ಲಿ ಮೊದಲಿಗೆ ಕೆರಗೋಡಿನಲ್ಲಿ ಕೊಳ್ಳಿ ಇಟ್ಟರು, ಕೋಮು ಸೌಹಾರ್ದಕ್ಕೆ ಕೊಳ್ಳಿ ಇಟ್ಟರು. ಅದಾದ್ಮೇಲೆ ನಾಗಮಂಗಲದಲ್ಲೂ ಕೋಮು ಸೌಹಾರ್ದವನ್ನ ಕದಡಿದರು. ಶ್ರೀರಂಗಪಟ್ಟಣದಲ್ಲೂ ಅಂಥದೇ ಕಹಿ ಘಟನೆಗಳು ಆದವು. ಈಗ ಮದ್ದೂರಿನಲ್ಲಿ ಇಂಥ ದುರ್ಘಟನೆ ನಡೀತಾ ಇದೆ. ಈ ದುಷ್ಟಶಕ್ತಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಮಳವಳ್ಳಿ, ಪಾಂಡವಪುರ ಮತ್ತು ಕೆ ಆರ್ ಪೇಟೆಯನ್ನು ಬಿಟ್ಟಿವೆ. ಉಳಿದಂತೆ ಮಂಡ್ಯವನ್ನು ಅಪೋಷಣ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದ್ದಾವೆ. ಇಷ್ಟೆಲ್ಲ ಹೇಳಿದ ಮಾತ್ರಕ್ಕೆ ರಾಜ್ಯ ಸರ್ಕಾರದ ಪಾತ್ರ ಏನು ಇಲ್ವೇ ಇಲ್ಲ ಅಂತಲ್ಲ. ಖಂಡಿತ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದದ್ದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನು ನಿಭಾಯಿಸಿಲ್ಲ ಅಂತಂದರೆ ರಾಜ್ಯ ಸರ್ಕಾರವೂ ಹೊಣೆ ಹೊರಬೇಕಾಗತ್ತೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹೊಣೆ ಹೊರಬೇಕಾಗತ್ತೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರರು ಹೊಣೆ ಹೊರಬೇಕಾಗತ್ತೆ. ನಾನಾಗಲೇ ಹೇಳಿದ್ನಲ್ಲ, ರಾತ್ರಿ ಒಂಬತ್ತು ಮೂವತ್ತಕ್ಕೆ ಗಲಭೆಯಾಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಐದಾರು ಸಾವಿರ ಜನ ಸೇರ್ತಾರೆ, ಪೊಲೀಸ್ನವರು ಅದನ್ನು ಆಂಟಿಸಿಪೇಟ್ ಮಾಡಲ್ಲ ಅಂತಂದರೆ, ಇವತ್ತು ಮೋದಿ ಮತ್ತು ರಾಹುಲ್ ಗಾಂಧಿ ಭಾಷಣಕ್ಕೂ ಜನರನ್ನ ದುಡ್ಡು ಕೊಟ್ಟು ಕರ್ಕೊಂಬರ್ಬೇಕು. ಹಾಗೆ ದುಡ್ಡು ಕೊಟ್ಟು ಕರ್ಕೊಂಬಂದಂಥ ಜನ ಅವರು ಭಾಷಣ ಮಾಡುವವರೆಗೆ ಇರ್ತಾರೆ ಅನ್ನುವಂಥ ಗ್ಯಾರಂಟಿ ಕೂಡ ಇಲ್ಲ. ಅಂಥದ್ರಲ್ಲಿ ಯಾವ ಐದಾರು ಸಾವಿರ ಜನ ಸ್ವಯಂ ಪ್ರೇರಿತವಾಗಿ ಇಲ್ಲಿಗೆ ಬಂದಿದ್ರು? ಲೋಕಲ್ ಲೈಟ್ಸ್ ಒಂದು ಸ್ವಲ್ಪ ಇರ್ಬೋದು, ಇಲ್ಲ ಅಂತಲ್ಲ, ಖಂಡಿತ ಇರ್ತಾರೆ. ಆದರೆ ಹೊರಗಿಂದ ಬಂದವರು, ಅಷ್ಟು ಬೇಗ ಬಂದವರು, ಇಲ್ಲಿ ಆಡಳಿತದ ವೈಫಲ್ಯ ಕೂಡ ಎದ್ದು ಕಾಣಿಸ್ತಾ ಇದೆ. ಮುಖ್ಯವಾಗಿ ಪೊಲೀಸರ ವೈಫಲ್ಯ ಕೂಡ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಇದು ಮಂಡ್ಯ ಜಿಲ್ಲೆಯ ಇತಿಹಾಸ ಮತ್ತು ವರ್ತಮಾನ. ವೀಕ್ಷಕರೇ, ಈಗ ನೀವೇ ನಿರ್ಧಾರ ಮಾಡಿ, ಮಂಡ್ಯದ ಸೌಹಾರ್ದ ಪರಂಪರೆಗೆ ಕೊಳ್ಳಿ ಇಟ್ಟವರು ಯಾರು? ಕಾಂಗ್ರೆಸ್ನವರ, ಬಿ ಜೆ ಪಿಯವರ, ಹಿಂದೂಗಳ, ಮುಸಲ್ಮಾನರ ಅಥವಾ ಮಾಧ್ಯಮದವರ? ಯಾರು? ಇದನ್ನು ನೀವೇ ನಿರ್ಧಾರ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ Bookanakere Diaryಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.